ರನ್ನ ನಾಡಲ್ಲಿ ಕನಕದಾಸರ ಅದ್ಧೂರಿ ಮೆರವಣಿಗೆ. ಐತಿಹಾಸಿಕ ಕನಕ ಜಯಂತಿಗೆ ಸಾಕ್ಷಿಯಾದ ಮುಧೋಳ. ನಗರದ ತುಂಬಾ ರಂಗುರಂಗಿನ ಕಲರವ, ಬೃಹತ್ ಬೊಂಬೆ ವೇಷಧಾರಿಗಳು, ವಾದ್ಯ ಕುಂಭ ಮೇಳಗಳ ಅದ್ಧೂರಿ ಮೆರವಣಿಗೆ. ಮುಧೋಳದಲ್ಲಿ ಕಂಡುಬಂದ ಭಕ್ತ ಶ್ರೇಷ್ಠ ಶ್ರೀ ಕನಕದಾಸರ ಆರಾಧನೆ ಸಂಭ್ರಮ. ಭಕ್ತಿ ಮಾರ್ಗದ ಮೂಲಕ ಶ್ರೀಕೃಷ್ಣನನ್ನೇ ಒಲಿಸಿಕೊಂಡ ಕನಕದಾಸರ 537ನೇ ಜಯಂತಿ ಮುಧೋಳದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಆರಂಭವಾದ ಮೆರವಣಿಗೆ ನಗರವೆಲ್ಲ ಸುತ್ತಾಡಿ ರನ್ನ ಭವನದತ್ತ ಸಾಗಿತು. ಮೆರವಣಿಗೆಯಲ್ಲಿ ಬೃಹತ್ ಬೊಂಬೆ ವೇಷಧಾರಿಗಳು ಗಮನ ಸೆಳೆದವು. ವಿವಿಧ ಶಾಲೆಗಳ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮೆರವಣಿಗೆ ಜೊತೆ ಹೆಜ್ಜೆ ಹಾಕಿದ್ರು. ಶಾಲಾ ಕಾಲೇಜಿನ ಎನ್ಸಿಸಿ ವಿದ್ಯಾರ್ಥಿಗಳು ಕೂಡ ಸಾಥ್ ನೀಡಿದ್ರು.
ನಾವು ತಾಲೂಕಾ ಆಡಳಿತ, ತಾಲೂಕು ಪಂಚಾಯತಿ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆ ವತಿಯಿಂದ ಹಾಗೂ ಸಮಾಜದ ಎಲ್ಲ ಮುಖಂಡರು ಹಾಗೂ ಎಲ್ಲ ಈ ಹಾಲುಮತ ಸಮಾಜದ ಎಲ್ಲ ವ್ಯಕ್ತಿಗಳ ಜೊತೆಗೆ ನಾವಿವತ್ತು ಸಂತಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನು ಬಹಳ ಅತ್ಯುತ್ತಮವಾಗಿ ಆಚರಿಸಿದ್ದೀವಿ.
ಡೊಳ್ಳು ತಂಡಗಳು ಕನಕದಾಸರ ಜಯಂತಿಗೆ ಮತ್ತಷ್ಟು ಮೆರುಗು ನೀಡಿತು. ಯುವಕ ಯುವತಿಯರು ಡೊಳ್ಳು ಬಾರಿಸುವುದರ ಜೊತೆಗೆ ಆಕರ್ಷಕ ಪಟ್ಟುಗಳನ್ನು ಪ್ರದರ್ಶಿಸಿದ್ರು. ಪುಟ್ಟ ಮಕ್ಕಳು ಕೂಡ ಡೊಳ್ಳು ಬಾರಿಸುವಲ್ಲಿ ನಿರತರಾಗಿದ್ರು. ಸಾರ್ವಜನಿಕರು ಕಟ್ಟಡಗಳ ಮೇಲೆ ನಿಂತು ಅಚ್ಚರಿಯಿಂದ ಡೊಳ್ಳು ಕುಣಿತ ನೋಡುವ ದೃಶ್ಯಗಳು ಕಂಡಿತು. ಅಲ್ಲದೆ ಡೋಲಕ್ ಸೇರಿ ಇತರ ವಾದ್ಯಮೇಳಗಳ ರಂಗೇರಿತ್ತು. ಇನ್ನು ಯುವಕರ ತಂಡಗಳು ನೃತ್ಯ ಮಾಡುತ್ತಾ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು. ಹಾಲುಮತ ಸಮಾಜದ ಯುವಕರು, ಹಿರಿಯರ ಗುಂಪು ತಲೆಗೆ ಹಳದಿ ಪೇಟ ತೊಟ್ಟು ಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಇದೆಲ್ಲದರ ಮಧ್ಯೆ ಹೆಚ್ಚಿನ ಗಮನ ಸೆಳೆದಿದ್ದು ಕುಂಭಮೇಳ. ನಗರದ ಸಾವಿರಾರು ಮಹಿಳೆಯರು ಕುಂಭ ಹೊತ್ತು ಕನಕದಾಸರ ಜಯಂತಿಯಲ್ಲಿ ಸಂಭ್ರಮದಿಂದ ಭಾಗಿಯಾಗಿದ್ರು.
ಕನಕದಾಸರ 537ನೇ ಜಯಂತಿಯನ್ನು ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ಈ ಒಂದು ರನ್ನ ಭವನದವರೆಗೆ ನಮ್ಮ ಎಲ್ಲ ತಾಲೂಕಾ ಆಡಳಿತ ವರ್ಗ ಹಾಗೂ ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಮಾಧ್ಯಮ ಇಲಾಖೆ ಹಾಗೂ ಪತ್ರಕರ್ತರು ಹಾಗೂ ಎಲ್ಲ ನಮ್ಮ ಸಮಾಜದ ಬಾಂಧವರು, ಹಿರಿಯರು ಹಾಗೂ ಯುವಕ ಮಿತ್ರರು, ತಾಯಂದಿರು ಎಲ್ಲರೂ ಕೂಡಿ ಈ ಒಂದು ಕನಕದಾಸ ಜಯಂತಿಯನ್ನು ಅದ್ಧೂರಿಯಾಗಿ ಒಂದು ಮೆರವಣಿಗೆ ಮುಖಾಂತರ ಬರಮಾಡಿಕೊಂಡು.
ರನ್ನ ರಥದಲ್ಲಿ ಕನಕದಾಸರ ವೇಷಧಾರಿ ಕಂಡುಬಂದ್ರು. ಸ್ವಾಮೀಜಿಗಳನ್ನು ರನ್ನ ರಥದಲ್ಲಿ ಕೂರಿಸಿ ಮೆರವಣಿಗೆಯಲ್ಲಿ ಕರೆತಂದ್ರು. ಭಕ್ತಿಗೀತೆಗಳು ಮತ್ತು ದಾಸಪದಗಳು ನಗರದಲ್ಲೆಲ್ಲ ಮಾರ್ಧನಿಸಿತು. ರನ್ನ ಭವನಕ್ಕೆ ಬಂದ ಮೆರವಣಿಗೆಯನ್ನು ಅದ್ಧೂರಿಯಾಗಿ ಸ್ವಾಗತಿಸಿದ್ರು. ಕನಕದಾಸರ ಭಾವಚಿತ್ರಕ್ಕೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು ಪುಷ್ಪಾರ್ಚನೆಗೈದು ಚಾಲನೆ ನೀಡಿದ್ರು.
ಭಕ್ತ ಕನಕದಾಸರ 537ನೇ ಜಯಂತ್ಯುತ್ಸವಕ್ಕೆ ಎಲ್ಲ ಸಮಾಜ ಬಾಂಧವರು ಹಾಗೂ ಅಧಿಕಾರ ಮಿತ್ರರು ಯಶಸ್ವಿಯಾಗಿ ನಡೆಸಿಕೊಟ್ಟಾಗ ತಮಗೆ ಎಲ್ಲರಿಗೂ ನಮಸ್ಕಾರಗಳು.
ಕನಕದಾಸರ ಶ್ರೇಷ್ಠತೆ ಕುರಿತು ವಿದ್ಯಾರ್ಥಿನಿಯೋರ್ವಳು ಮಾತನಾಡಿದ್ಲು. ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ SS ತೆಕ್ಕೆನ್ನವರ ಉಪನ್ಯಾಸ ನೀಡಿದ್ರು. ರೂಗಿ ಅಡವಿ ಸಿದ್ದೇಶ್ವರ ಮಠದ ನಿತ್ಯಾನಂದ ಶ್ರೀಗಳು ಕನಕದಾಸರ ಕುರಿತು ಮಾತನಾಡಿದ್ರು.
ಏನೂ ಇಲ್ಲದ ಸಂಸಾರದಲ್ಲಿ ದಾನ ಧರ್ಮ ಮಾಡ್ರಯ್ಯ ಅಂತ ಹೇಳಿದ್ರಂತೆ. ಇಂತಹ ಕನಕದಾಸರ ವಿಚಾರಗಳನ್ನ ಹೇಳ್ತಾ ಹೋದ್ರೆ ಒಂದು ತಿಂಗಳು ಕಾಲ ಮಾತನಾಡಿದ್ರು ಕೂಡ ಸವಿಯೋಲ್ಲ. ಅಂತಹ ನಮ್ಮಪ್ಪನ ಆದರ್ಶ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗ್ತದೆ ನನ್ನ ನೆಚ್ಚಿನ ಬಂಧುಗಳೇ.
ಹಾಲುಮತ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಜೊತೆಗೆ ಸಮಾಜದ ಸಾಧಕರಿಗೂ ಸನ್ಮಾನಿಸಿ ಗೌರವಿಸಿದ್ರು. ಕಾರ್ಯಕ್ರಮಕ್ಕೆ ಸಹಕರಿಸಿದವರಿಗೂ ಗೌರವಿಸಲಾಯಿತು.
ಸಂತ ಶ್ರೇಷ್ಠ ಭಕ್ತ ಕನಕದಾಸರ 537ನೇ ಜಯಂತಿಯನ್ನು ನಮ್ಮ ತಾಲೂಕು ಆಡಳಿತ ಹಾಗೂ ತಾಲೂಕಾ ಕುರುಬ ಸಂಘದಿಂದ ಮತ್ತು ಸಮಾಜದ ಎಲ್ಲ ಬಾಂಧವರಿಂದ ಒಂದು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಆಚರಣೆ ಮಾಡಿದ್ವಿ. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಈ ರನ್ನ ಭವನದವರೆಗೆ ಎಲ್ಲ ವಾದ್ಯಗಳೊಂದಿಗೆ, ಕುಂಭಮೇಳದೊಂದಿಗೆ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಮೆರವಣಿಗೆ ಕಾರ್ಯಕ್ರಮವನ್ನು ನೆರವೇರಿಸಿ, ವೇದಿಕೆಯಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರು ಪರೀಕ್ಷೆಯಲ್ಲಿ ಉತ್ತಮ ಒಂದು ಸಾಧನೆ ಮಾಡಿರ್ತಕ್ಕಂಥ SLC ಮತ್ತು PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ನಮ್ಮ ಸಮಾಜದ ವಿವಿಧ ವರ್ಗಗಳಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹಿರಿಯರನ್ನು, ಪ್ರಮುಖರನ್ನು ಒಂದು ಸನ್ಮಾನ ಮಾಡುವ ಮುಖೇನ ಅವರಿಗೆ ಗೌರವ ಸೂಚಿಸಿ.
ತಾಲೂಕಾಡಳಿತ, ತಾಲೂಕ್ ಪಂಚಾಯತ್, ನಗರಸಭೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಆಡಳಿತ ಮಂಡಳಿ, ತಾಲೂಕಿನ ಹಾಲುಮತ ಸಮಾಜದ ಬಾಂಧವರು ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷಿಯಾದರು. Run TV News, Mudhol. Deepavali ಹಬ್ಬಕ್ಕೆ ಬಟ್ಟೆಗಳನ್ನ ಖರೀದಿಸಲು ಯೋಚನೆ ಮಾಡ್ತಾ ಇದ್ದೀರಾ? ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ. ಹಬ್ಬದ ಪ್ರಯುಕ್ತ ನೀಡ್ತಿದೆ ಭರ್ಜರಿ ಆಫರ್. ಸೀರೆಗಳ ಮೇಲೆ 50% ವರೆಗೆ ಡಿಸ್ಕೌಂಟ್. ಕೇವಲ ಹಬ್ಬವಷ್ಟೇ ಅಲ್ಲ, ಮದುವೆ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳಿಗೂ ಹೊಂದುವಂತಹ ರೆಡಿಮೇಡ್ ಬಟ್ಟೆಗಳು, ಸೂಟಿಂಗ್, ಶರ್ಟಿಂಗ್, ಡ್ರೆಸ್ ಮೆಟೀರಿಯಲ್ ಮತ್ತು ಸೀರೆಗಳು ಹೋಲ್ಸೇಲ್ ದರದಲ್ಲಿ ಖರೀದಿಸಲು ಸುವರ್ಣಾವಕಾಶ. ಮೆನ್ಸ್ ಜೀನ್ಸ್ ಪ್ಯಾಂಟ್ನಲ್ಲಿ buy one get one, buy two get one free. ಎಲ್ಲ ಬಟ್ಟೆಗಳ ಮೇಲೂ 5ರಿಂದ 10% ಡಿಸ್ಕೌಂಟ್. ಇನ್ಯಾಕೆ ತಡ? ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ, ಹಬ್ಬದ ಸಂತೋಷ ಅನುಭವಿಸಿ. ಸ್ಥಳ: ನಗರಸಭೆ ಎದುರುಗಡೆ, ಬಸ್ ಸ್ಟ್ಯಾಂಡ್ ಹತ್ತಿರ, ಮುಧೋಳ. ಮೊಬೈಲ್ ಸಂಖ್ಯೆ 9972214767, 9900399856. ನಾಡಿನ ಸಮಸ್ತ ಗ್ರಾಹಕರಿಗೆ, ಗೆಳೆಯರಿಗೆ, ಬಂಧು ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಜೇಶ್ ವಾವಳ್ ಸಹೋದರರು, ಸಂತೋಷ್ ಫ್ಯಾಷನ್ ಪ್ಲಾಜಾ ಮತ್ತು ಸಿಬ್ಬಂದಿ ವರ್ಗ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.